ಆರೋಪ ಮಾಡ್ತಾ ಇದ್ರಿ.
ಹ್ಞೂ
ಇವಾಗ ಸಿಕ್ಸ್ಟಿ ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಪಡಿತಾ ಇದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಸರ್
ಹಾಂ ಹೇಳ್ತಾರೆ ಆರೋಪ, ಪ್ರೂವ್ ಮಾಡಬೇಕಲ್ಲ, ಅದಕ್ಕೆ
ಎಚ್ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಪ.
ಎಚ್ ಡಿ ಕುಮಾರಸ್ವಾಮಿ.
ಪ್ರೂವ್ ಮಾಡಬೇಕಾಗ್ತತೆ. ಸುಮ್ಮನೆ ಹೇಳಿದರೆ ಆಗೋಲ್ಲ, ಪ್ರೂವ್ ಮಾಡಬೇಕಾಗ್ತೈತೆ ಅದಕ್ಕೆ.
ಹಂಗಂದ್ರೆ ನಿಮ್ಮ ನಿಮ್ಮ ಈ ಸರ್ಕಾರದಲ್ಲಿ ಲಂಚ ನಡೀತಾ ಇಲ್ವಾ ಸರ್?
ಹಿಂದೆ ಹಿಂದೆ
ಈಗ ಈಗ ಹೇಳ್ತಾ ಇರೋದು ಸರ್, ಈಗ ಸರ್ಕಾರ ನಿಮ್ದಿದೆಯಲ್ಲ
ಈಗ ಇಲ್ಲ ಇಲ್ಲ
ಅಂದರೆ ಸರ್, ಈಗ
ಸರ್.
ನಾ ಹೇಳ್ತಿದ್ದೆ ಇಲ್ಲ
ಫಾರ್ಟಿ ಸಿಕ್ಸ್ಟಿ
ನೀವು ಕೇಳೋ ನೀವು ಹೇಳೋ ರೀತಿ ಹೆಂಗಿದೆ ಅಂದ್ರೆ, ಹಿಂದೇನೋ ಮಾಡಿದ್ರು ನಾವು ಮಾಡಿದ್ವಿ ಅನ್ನಂಗಿದೆ.
ಇಲ್ಲಿಲ್ಲ, ನೀವು ಹಿಂದಿಂದ ಕೇಳೋಲ್ಲ, ನೀವು ಹಿಂದೆ ಯಾವಾಗ ಕೇಳೇ ಇಲ್ಲ ಅವ್ರಿಗೆ,
ಹಿಂದೇನೋ ಪ್ರಶ್ನೆ ಅಲ್ಲ, ಈಗ ಎಲ್ರಿಗೂ ಪ್ರಶ್ನೆ ಮಾತಾಡ್ತಾ ಸರ್.
ಅಲ್ಲ
ಈ ರೀತಿ ನೀವು
ಅಲ್ಲ,
ಸರ್,
ಯಾವಾಗ ಕೇಳೇ ಇಲ್ಲ,
ಪ್ರತಿ ಅಧಿಕಾರದಲ್ಲಿ ಇದ್ದವ್ರಿಗೆ ಎಲ್ರಿಗೂ ಪ್ರಶ್ನೆ
ಈಗ ಫಾರ್ಟಿ ಪರ್ಸೆಂಟ್
ಕೇ ಕೇಳೇ ಇಲ್ಲ.
ಮಾಡೇ ಇದೀವಿ ಸರ್.
ಅಂತೇಳಿ ಸರ್, ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ಕೊಂಡೆ ನೀವು ಅಧಿಕಾರಕ್ಕೆ ಬಂದ್ರಿ ಸರ್, ಹೌದಾ?
ಹ್ಞೂ ಹೌದು ಹೌದು ಕರೆಕ್ಟು, ನಿಜ.
ಈಗ ನೀವು ಸಿಕ್ಸ್ಟಿ ಪರ್ಸೆಂಟ್ ಮಾಲಕರು.
ಪ್ರೂವ್ ಮಾಡಬೇಕಲ್ಲ, ಅದನ್ನೇ ಹೇಳಿದಲ್ಲ, ಪ್ರೂವ್ ಮಾಡಬೇಕಲ್ಲ. ಈಗ ಎಲ್ಲಾರು ಒಂದು ಕಡೆ ಪ್ರೂವ್ ಮಾಡ್ಬೇಕು ಅದನ್ನು. ಅದನ್ನು ಹಿಂದೆ ಯಾರು ಪ್ರೂವ್ ಮಾಡಿದರು? ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಹೇಳಿದರು ಅಧಿಕೃತವಾಗಿ.
ಹ್ಞೂ
ಹಿಂಗಾಗಿ ಅದಕ್ಕೆ ಒಂದು ವ್ಯಾಲ್ಯೂ ಇದೆ. ಈಗ ಯಾರು ನಾವು ಪಾಲಿಟಿಷಿಯನ್ ದಿವಸ ಒಂದು ಆರೋಪ ಮಾಡ್ತೀವಿ, ಅರವತ್ತು ಅಂತೀವಿ, ಎಂಬತ್ತು ಅಂತೀವಿ, ನಲ್ವತ್ತು ಅಂತೀವಿ, ಇಪ್ಪತ್ತು ಅಂತೀವಿ.
ಹ್ಞೂ
ಆವಾಗ ಕಾಂಟ್ರಾಕ್ಟರು ರೈಟಿಂಗ್ನಾಗ ಕೊಟ್ಟಿದ್ರು ಅವರು.
ಹೌದು.
ಸೊ ಹೀಗಾಗಿ ಅದಕ್ಕೆ ಮಹತ್ವ ಇತ್ತು. ಈಗಂಥ ಘಟನೆ ಎಲ್ಲಿ ಆಗಿಲ್ಲ. ಅದಕ್ಕಾಗಿ ಈ ಸರ್ಕಾರ ನಡೆದಿಲ್ಲ ಅಂದ್ರೆ ನಾವು ಹೇಳ್ಬೋದು ಅಷ್ಟೆ.
ಈಗ ನೈತಿಕ ಹೊಣೆ ಹೊತ್ತು
ರಾಯಚೂರು ಏನಿಲ್ಲ, ರಾಯಚೂರಿನಲ್ಲಿ ಏನು ಬಂದಿಲ್ಲ. ನಮ್ಮ ಇರೋದು ಯಾದಗಿರಿ ಬೀದರ್ ಕಾರ್ಯಕ್ರಮ, ಅದಕ್ಕೋಸ್ಕರ ಬಂದಿದ್ವಿ ಅಷ್ಟೇ. ಬಂದಾಗ ನಮ್ಮ ಕಾರ್ಯಕರ್ತರನ್ನು ವಿದೇಶಗಳನ್ನು ಭೇಟಿಯಾಗಿ ಹೋಗ್ತೀವಿ, ಬೋಸರಾಜವ್ರ ಮನೆಗೆ ಭೇಟಿಯಾಗಿ ಯಾದಗಿರಿ ಕಡೆ ಪ್ಲ್ಯಾನ್ ಮಾಡ್ತೀವಿ ಅಷ್ಟೇ. ಇಲ್ಲೇನು ಯಾವುದೇ ಕಾರ್ಯಕ್ರಮ ಇಲ್ಲ.
ಸರ್, ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ಫಿಫ್ಟಿ ಪರ್ಸೆಂಟ್ ಇದೆಯಾ?
ಏನಾದರೂ ಪ್ಲಾನ್ಸ್ ಇದೆ sir?
ನಡೀತಾ ಇದೆ, ನಡೀತಾ ನಮ್ಮದು ನಡೆದು ನೋಡಿರ್ಬೇಕಲ್ಲ, ನಮ್ಮದು ಸಿನ್ನೂರು ಸಾತ್ ಮೈಲ್ವರೆಗೆ ನಡೀತಾ ಇದೆ.
ಹ್ಞೂ
ಒಂದು ಹೊಸ ಪ್ರಾಜೆಕ್ಟ್ ಕೊಟ್ಟಿದ್ದೀವಿ ನಿಮ್ಮ ಭಾಗಕ್ಕೆ.
ಹ್ಞೂ
ಸೊ ಇನ್ನು ನಿಮ್ದು ತುಂಗಾ ನದಿಗೆ ಒಂದು ಬ್ರಿಡ್ಜ್ ಕೂಡ ನಮ್ಮ ಇಲಾಖೆಯಿಂದ ಭಾಳ ಹಳೇದು ಒಂದು ಮಾಡ್ತಾ ಅಲ್ಲಿ ಕೂಡ ಮಾಡ್ತಾಯಿದ್ದೀವಿ. ಬಸವರಾಜ್ ಅವ್ರು ಹೇಳಿದ ಮೇಲೆ ಮಂತ್ರಿಗಳು.
ಹ್ಞೂ
ಸೊ ಕ ಕೆಲಸ ಅಲ್ಲಲ್ಲೇ ಮಾಡ್ತಾಯಿದ್ದೀವಿ,
ಹ್ಞೂ
ನ್ಯೂ ಪ್ರಾಜೆಕ್ಟ್ಸ್ ಏನಾದರೂ ಪ್ಲಾನ್ಸ್ ಇದೆ ಸರ್?
ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಎಲ್ಲೆಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ ಅವನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಯೋಜನೆ ಹಾಕಿದ್ದೀವಿ.
ಹ್ಞೂ ರಾಯಚೂರು ಜಿಲ್ಲೆಯಲ್ಲಿ ರಸ್ತೆಗಳು ಹಾಳಾಗಿದಾವೆ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ವಿಶೇಷ ಒತ್ತು ನೀಡುವಂಥದ್ದು ಏನಾದರೂ?
ಹ್ಞೂ ಆಗಿದೆ ಆಗಿ ಆಗಿದೆ ಅಂತ ಹೇಳಲಿಕ್ಕೆ, ಯಾಕಂದ್ರೆ ಮಳೆ ಜಾಸ್ತಿ ಆಗಿ ಕೊನೆಗೆ ಮಳೆ ಜಾಸ್ತಿ ಆಗೋದು ಆಗಿದೆ.
ಹ್ಞೂ.
ಈಗಾಗಲೇ ಗುಂಡು ಮುಚ್ಚುವಂಥ ಕೆಲಸ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಮುಗಿಸಿದ್ದೀವಿ. ಬಹುಶಃ ನೀವೆಲ್ಲ ನೋಡಿರ್ಬೋದು ಅದನ್ನ. ಇನ್ನೊಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇದೆ, ಅದನ್ನು ಈ ಮಂತ್ ಎಂಡಿಗೆ ಮುಗಿಸ್ತೀವಿ.
ಸರ್, ಈಗ ಗುತ್ತಿಗೆದಾರರು ಬಿಲ್ಲುಗಳು ಆಗ್ತಿಲ್ಲ ಅನ್ನೋಂಥದ್ದು ಒಂದು ಆರೋಪ ಮಾಡ್ತಾ ಇದ್ದಾರೆ ಇನ್ ಟೈಮ್.